ಹಿಂದೆ ಗೋಳ್ವಾಲ್ಕರು ಹೆಡ್ಗೆವಾರ್ ಫೋಟೋ ಹಾಕ್ಕೊಂಡವರ ಜೊತೆಗೆ ಲೆಫ್ಟಿಸ್ಟ್ಗಳು ಒಟ್ಟೊಟ್ಟಾಗಿ ಅಂದರೆ ಅವರನ್ನ ಬೆಂಬಲ.
ಸೇರ್ಕೊಂಡಿದ್ದಾರೆ. ಇನ್ಫ್ಯಾಕ್ಟ್ ಇವತ್ತು ಒಬ್ಬ ಪತ್ರಕರ್ತ, ಒಬ್ಬ ಹೋರಾಟಗಾರ, ಲೆಫ್ಟಿಸ್ಟ್ ಹೋರಾಟಗಾರ ಒಂದು ಫೇಸ್ಬುಕ್ನಲ್ಲಿ ಒಂದು ಪೋಸ್ಟ್ ಶೇರ್ ಮಾಡಿದ್ದಾನೆ. ಏನು ಬರೀತಾನೆ ಗೊತ್ತಾ? ಫಾರ್ the first time ಆಡಳಿತ ಪಕ್ಷ ಮತ್ತು ವಿರೋಧ ಪಕ್ಷಗಳು ಒಂದು ಕಡೆ ಒಟ್ಟಾಗಿ ಒಂದು ವಿಚಾರಕ್ಕೋಸ್ಕರ ಕೆಲಸ ಮಾಡ್ತಾ ಇವೆ, ಪ್ರಜಾಪ್ರಭುತ್ವವಾದಿಗಳು ಎಚ್ಚರಿಕೆಯಿಂದಿರಬೇಕು ಅಂತ ಬರೆದಿದ್ದಾನೆ.
ಎಸ್
ನನಗೂ ಅದೇ ಅನ್ಸೋದು. ಫಾರ್ the first time ಕೈಗೆ ಇಷ್ಟಿಷ್ಟು ರಾಖಿ ಕಟ್ಕೊಂಡವನು ಮತ್ತು ರಾಖಿಯನ್ನ ಕಂಠಬದ್ಧ ವಿರೋಧಿಸುವವರು ಇಬ್ಬರೂ ಒಂದೇ ಕಡೆ ಕೂತ್ಕೊಂಡು ಮೀಟಿಂಗ್ ಮಾಡ್ತಾರೆ.
ಎಸ್.
ಸೊ ಹೀಗಾಗಿ ಭಾರತ ಪ್ರೇಮಿಗಳು, ನ್ಯಾಷನಲಿಸ್ಟ್ಗಳು ಎಚ್ಚರಿಕೆಯಿಂದಿರಬೇಕು ಅಂತ ಈಗ ಅನ್ಸುತ್ತೆ ನನಗೆ.
ಸರ್, ಇದು.
ಸರ್ ನಮಸ್ತೆ, ನನ್ನ ಹೆಸರು ಮಣಿಕಂಠ. ನಮ್ಮ ಜನ ಹಿಂದೂಗಳನ್ನೇ ಹಿಂದೂ ದೇವಸ್ಥಾನದ ವಿರುದ್ಧ ಎತ್ಕಟ್ಟೋದು ಇಷ್ಟೊಂದು ಸುಲಭನ? ಅಂದರೆ ಈ ಮಂಜುನಾಥ ಟೆಂಪಲ್ ಏನಿದೆ ಇವಾಗ ನಡೀತಾ ಇರೋ ಘಟನೆಗಳನ್ನ ನೋಡಿದ್ಮೇಲೆ ನನಗೆ ಅನಿಸಿದ್ದು, ಒಂದು ಕೇವಲ ಬರೀ 2 AI ವಿಡಿಯೋಗಳು ಮತ್ತು ಬೇಸ್ಲೆಸ್ ಅಲಿಗೇಷನ್ಸ್ಗಳು ಇಷ್ಟೇ ಸಾಕಾಗೋಯ್ತಾ? ಯಾಕಂದರೆ ಇಂಥ ವಿಷಯ ಬಂದಿದ ತಕ್ಷಣ ಫಸ್ಟು ಅದ್ರ ಅಂದರೆ ಇವಾಗೇನು ಅಲಿಗೇಷನ್ಸ್ ಮಾಡ್ತಾ ಇದ್ದಾರೆ, ಅವ್ರ ಪರವಾಗಿ ನಿಂತಿದ್ದೇ ಜಾಸ್ತಿ ಹಿಂದೂಗಳು. ನಮ್ಮ ಹಿಂದೂಗಳನ್ನ ಇಷ್ಟು ಬಕ್ರ ಮಾಡೋದು ಇಷ್ಟು ಸುಲಭವಾಗಿದೆಯಾ ಇವಾಗ ಅಂತ?
ನಾನು ಆಗಲೇ ಹೇಳಿದ್ನಲ್ಲಮ್ಮ, ಹಿಂದೂಗಳ ಕ್ಯಾರೆಕ್ಟರ್ ಇದೆಯಲ್ಲ, ಬಹಳ ಒಳ್ಳೆಯ ಕ್ಯಾರೆಕ್ಟರ್. ಅವರು ಏನು ಮಾಡ್ತಾರೆ ಅಂತಂದರೆ, ಒಂದು ಸೌಜನ್ಯ ಅನ್ನುವಂಥ ಹೆಣ್ಣು ಮಗುವಿಗೆ ತೊಂದರೆ ಆಗಿದೆಯಾ, ಆಗಿದೆ ಅಂತಂದರೆ ನ್ಯಾಯ ಬೇಕು. ಇವತ್ತಿಗೂ ಕೂಡ ಬ್ಯಾಕ್ ಫುಟಲ್ಲಿ ನಾವು ವರ್ಕ್ ಮಾಡ್ತಿರೋದ. ಪದೇ ಪದೇ ಸೌಜನ್ಯಗೆ ನ್ಯಾಯ ಬೇಕು ಅಂತ ಯಾಕೆ ಕೇಳ್ತಿರೋದು ಗೊತ್ತಾ? ಅಯ್ಯೋ, ನಾವು ಹೆಣ್ಮಕ್ಳ ವಿರುದ್ಧ ಅಲ್ಲ ಕಣಪ್ಪ, ನ್ಯಾಯ ಸಿಗಬೇಕು. ಅಗ್ರೆಸಿವ್ ಆಗಿ ಮಾತನಾಡ್ತಿಲ್ಲ ನಾವು. ನಾವು ಇವಾಗಲೂ ಕೂಡ ಬ್ಯಾಕ್ ಫುಟಲ್ಲಿ ನಿಂತು ಮಾತಾಡ್ತಿದ್ದೀವಿ. ನಮ್ಗೆ ಯಾಕೆಂದರೆ ನ್ಯಾಯ ಬೇಕು, ಬಟ್ ಈ ಮೋಸದ ನ್ಯಾಯ ಅಲ್ಲ, ಸರಿಯಾಗಿರುವಂಥ ನ್ಯಾಯ ಬೇಕು ಅಂತ. ಹಿಂದೂಗಳಿಗೆ ಹೇಗಿದೆ ಅಂತಂದರೆ, ಆ ನೈತಿಕ ಪ್ರಜ್ಞೆ ಇರುತ್ತಲ್ಲ, ಯಾವತ್ತೂ ಕಾಡುತ್ತೆ. ನನ್ನಿಂದ, ನನ್ನ ಧರ್ಮದಿಂದ, ನನ್ನ ಮತದವರಿಂದ ಯಾರಿಗೂ ತೊಂದರೆ ಆಗಬಾರ್ದು ಅನ್ನೋದನ್ನು ತಲೆಗೆ ತುಂಬಿಸಿಟ್ಬಿಟ್ಟಿದ್ದಾರೆ. ಅನ್ಯ ಮತದವರಿಂದ ನನಗೆ ತೊಂದರೆ ಆದಾಗ ಹೋರಾಟ ಮಾಡೋ ನಾನಾದರೂ ನಮ್ಮಮ್ಮ ಏನು ಹೇಳ್ತಾರೆ ಗೊತ್ತಾ? ಏ, ಎಲ್ಲೋ ಒಂದೆರಡು ಕಡೆ ಆಗಿರೋದನ್ನು ಯಾಕೋ ಇಷ್ಟು ದೊಡ್ಡದು ಮಾಡ್ತೀರಾ ಅಂತ ಕೇಳ್ತಾರೆ ನಮ್ಮಮ್ಮ ನನಗೆ. ಎಲ್ಲೋ ಒಂದೆರಡು ಕಡೆ ಅಂತಾರೆ, ಅವ್ರಿಗೆ ಗೊತ್ತಿಲ್ಲ ಇಡೀ ದೇಶದಲ್ಲಿ ಹಿಂಗೆ ನಡೀತಿದೆ ಅಂತ. ಅವಾಗ ನನಗೆ ಬೈತಾರೆ, ಯಾಕಪ್ಪ ಹಿಂಗೆ ಮಾಡ್ತೀರಾ ಅಂತ. ಬಟ್ ನನಗೆ ಗೊತ್ತಿರುತ್ತೆ ಏನು ನಡೀತಿದೆ, ಇದ್ರ ಹಿಂದೆ ಇರುವಂಥ ಷಡ್ಯಂತ್ರ. ಅಂದರೆ ನನ್ನ ಮನೆಯಲ್ಲಿ ನನಗೆ ಕಲ್ಸ್ಕೊಟ್ಟಿರೋ ಪಾಠ ಏನು ಅಂತಂದರೆ, ನನ್ನಿಂದ, ನನ್ನ ಕಡೆಯಿಂದ, ನನ್ನವರಿಂದ, ನನ್ನ ಧರ್ಮದಿಂದ ಯಾರಿಗೂ ತೊಂದರೆ ಆಗದಂತೆ ಬದುಕಬೇಕು ಎನ್ನುವ ಚೌಕಟ್ಟು ಹಾಕೊಟ್ಟಿದ್ದಾರಲ್ಲ. ಹೀಗಾಗಿ ನಮ್ಮ ಸೈಕಾಲಜಿ ಹೆಂಗಿದೆ ಅಂತಂದರೆ, ಆ ಥರದ ನಾಲ್ಕು ಸಂಗತಿಗಳನ್ನು ಹೇಳಿಬಿಟ್ರೆ, ಅದರಲ್ಲೂ ಎಮೋಷ್ನಲ್ ಸಂಗತಿಗಳನ್ನು ಸೇರಿಸ್ಬಿಟ್ರೆ ನಾವು ಭಾಳ ಬೇಗ ಒಪ್ಕೊಂಡ್ಬಿಡ್ತೀವಿ, ವೀಕ್ ಆಗಿಬಿಡ್ತೀವಿ. ಫಾರ್ ಎಕ್ಸಾಂಪಲ್, ಅಜ್ಮೀರದಲ್ಲಿ 250 ಹಿಂದೂ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಆಯಿತು. ಮಾಡಿದವ್ರು ಯಾರು? ಅಜ್ಮೀರ್ ದರ್ಗಾದ ಫ್ಯಾಮಿಲಿಗೆ ಸೇರಿದ ಮಕ್ಕಳು. ಹೆಂಗ್ ಮಾಡಿದ್ದು? ಒಂದು ಹೆಣ್ಮಗಳನ್ನ ಕರ್ಕೊಂಡೋದ್ರು, ಆ ಹೆಣ್ಮಗಳ ಜೊತೆ ಒಬ್ಬನಿಗೆ ಅವನಿಗೆ ಫ್ರೆಂಡ್ಶಿಪ್ ಇತ್ತು, ಅವನವಳನ್ನ ಅವಳ ಜೊತೆ ದೇಹವ ಸಂಪರ್ಕ ಮಾಡಿಕೊಂಡ, ಅದನ್ನು ವಿಡಿಯೋ ಮಾಡಲಾಯ್ತು. ಅವಳಿಗೆ ಮತ್ತೆ ಆ ವಿಡಿಯೋ ತೋರಿಸಿ ಹೆದರಿಸಿ ಇನ್ನಾಲ್ಕು ಜನ ಮಾಡಿದ್ರು. ಅವಳನ್ನ ಫ್ರೆಂಡನ್ನು ಅವಳ ಮೂಲಕ ಕರೆಸಿದ್ರು, ಇನ್ನೊಂದು ಜನ, ಒಟ್ಟು 250 ಜನಕ್ಕಾಯ್ತು.